ನಮಸ್ಕಾರ, ಎಸ್ ಫೈವ್ ಮೀಡಿಯಾ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಶ್ರೀ ಕಲ್ಯಾಣ ವೆಂಕಟರಮಣ ಸ್ವಾಮಿ ಪ್ರೌಢಶಾಲೆ ಹೇಮಗಿರಿ ಸಾವಿರದ ಒಂಬೈನೂರ ತೊಂಬತ್ಮೂರರಿಂದ ಸಾವಿರದ ಒಂಬೈನೂರ ತೊಂಬತ್ತಾರನೇ ಸಾಲಿನ ವಿದ್ಯಾರ್ಥಿಗಳಿಂದ ಗುರುವಂದನಾ ಕಾರ್ಯಕ್ರಮ ಸ್ವರ್ಣ ನಿಂಗೇಗೌಡ ಕನ್ವೆನ್ಷನ್ ಹಾಲ್, ಶ್ರವಣಬೆಳಗೊಳದ ರಸ್ತೆ, ಕೃಷ್ಣರಾಜಪೇಟೆಯಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಂದ ಎಲ್ಲಾ ಗುರುಗಳಿಗೂ ಸನ್ಮಾನಿಸಿ ಗೌರವಿಸಲಾಯಿತು. ಎಲ್ಲಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ತಮ್ಮ ಗುರುಗಳನ್ನು ಆತ್ಮೀಯವಾಗಿ ತುಂಬು ಹೃದಯದಿಂದ ಸ್ವಾಗತಿಸಿದರು ಮತ್ತು ಎಲ್ಲಾ ಗುರುಗಳು ಮಾತನಾಡಿ ಗುರು ವಂದನಾ ಕಾರ್ಯಕ್ರಮ ಮಾಡಿದ ಎಲ್ಲಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಹೃದಯಪೂರ್ವಕ ನಮನಗಳನ್ನು ಸಲ್ಲಿಸಿದರು ಮತ್ತು ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಂಡು ದುಡಿಮೆಯ ಕಡೆ ಗಮನ ಕೊಡಿ ಎಂದು ಕಿವಿಮಾತನ್ನು ಹೇಳುತ್ತಾ ಎಲ್ಲಾ ಶಿಷ್ಯವೃಂದವನ್ನು ನೋಡಿ ಮೂವತ್ತು ವರ್ಷಗಳ ನಂತರ ನಿಮ್ಮನ್ನೆಲ್ಲ ನೋಡಿ ನಮಗೆ ತುಂಬಾ ಸಂತೋಷವಾಯಿತು ಎಂದು ಹಳೆಯ ನೆನಪುಗಳು ನೆನಪುಗಳನ್ನು ಮೆಲುಕು ಹಾಕುತ್ತಾ ಸವಿ ಸವಿ ನೆನಪುಗಳನ್ನು ನೆನೆಯುತ್ತಾ ಕಾರ್ಯಕ್ರಮವನ್ನು ಆಯೋಜಿಸಿದ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಂಥ ಶಿಕ್ಷಕ ವೃಂದ Bangarayya, Ramachandregowda T J R, Prasannakumar A C P, Ramegowda T R G, Madegowda M G, Nanjegowda, Govindaiah T G, Shivappa H C S, Somashekar T S, Boregowda, Nanjundaiah K J N, Ramakrishna B R K, Suryanarayan S N R, Nithyananda Murthy V N M, Puttaswamy K R P, Shankar R S, Lakshmikantharaju L K, Venkategowda T V G. ಈ ಎಲ್ಲಾ ಶಿಕ್ಷಕ ವೃಂದದವರು ಗುರುವಂದನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಮಾದೇವನ್ನವರು ಅವರು ಮುಂದಾಲು ಪೂಜೆಗೆ ಬರುವಾಗ ಹಣ್ಣು ಕಾಯಿ ಸಾಮ್ರಾಣಿಯ ಗಮನವು ಮಂಜುಗಾವಿದಾವೆ. ಬೆಟ್ಟದ ಮಹದಪ್ಪ ಬರುವಾಗ ಹುಟ್ಟುಗಲ್ಲು ಗೂಡು ಗುಟ್ಟಿದವೋ.
ಹಾಗೆ ಕೆ ಈ ಒಂದು ಗುರುವಂದನಾ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾದ ಒಂದು ಸ್ವಾಗತವನ್ನು ಕೋರ್ತೇನೆ.
ಸ್ವಾಗತವನ್ನ ಕೋರ್ತೇನೆ.
ಭಾರತೀಯ ಪರಂಪರೆಯಲ್ಲಿ ದೇವರು ಬೆಳಕಿನ ರೂಪದಲ್ಲಿ ವಿದ್ಯಮಾನನಾಗಿರುತ್ತಾನೆ. ಬೆಳಕು ಜ್ಞಾನದ ಸಂಕೇತ. ಆದ್ದರಿಂದ ಶುಭ ಕಾರ್ಯಗಳಲ್ಲಿ ಜ್ಯೋತಿ ಬೆಳಗುವ ಮೂಲಕ ದೇವರನ್ನು ನೆನೆಯಲಾಗುತ್ತದೆ. ಈಗ ಎಲ್ಲ ಗುರು ವೃಂದದವರಿಂದ ದೀಪ ಬೆಳಗುವ ಮುಖಾಂತರ.
ಎರಡು ವರ್ಷಗಳ ಹಿಂದಿನಿಂದ ನಾವು ನಾವು ಮಾತ್ರ ಸೇರ್ಕೊಳ್ತಾ ಇದ್ದೋ. ಆದ್ರೆ ಈ ಸರಿ ಈ ಮೂವತ್ತನೇ ವರ್ಷದ ಗುರುಗಳು ನಮಗೆ ಅಕ್ಷರವನ್ನ ಕಲಿಸಿ ನಮ್ಮ ಬದುಕಿಗೆ ದಾರಿಯನ್ನ ತೋರಿಸಿಕೊಟ್ಟಂತಹ ನಮ್ಮ ಗುರುವೃಂದದವರನ್ನ ಸನ್ಮಾನಿಸಿದ್ರೆ ಅದಕ್ಕೆ ಈ ಕಾರ್ಯಕ್ರಮಕ್ಕೆ ಮತ್ತೆ ಈ ವರ್ಷಕ್ಕೆ ಅರ್ಥಪೂರ್ಣವಾಗಿರ್ತದೆ ಅಂತಕ್ಕಂತಹ ಒಂದು ಉದ್ದೇಶದಿಂದ ನಮ್ಮ ಎಲ್ಲ ಗೆಳೆಯ ಗೆಳತಿಯರೆಲ್ಲ.
ಹಾಸನ ಆಗ್ಬೋದು, ಬೆಂಗಳೂರು ಆಗ್ಬೋದು, ಶಿವಮೊಗ್ಗ ಆಗ್ಬೋದು, ಮೈಸೂರು ಆಗ್ಬೋದು, ಚಾಮರಾಜನಗರದಿಂದನೂ ಸಹ ಹೀಗೆ ಬೇರೆ ಬೇರೆ ಕಡೆಯಿಂದ ವಿದ್ಯಾರ್ಥಿಗಳು, ಪೋಷಕರು ಬಂದು ಅಲ್ಲಿ ಸಲ್ಲದವನು ಇಲ್ಲಿ ಸಲ್ಲಬೇಕು ಅನ್ನುವ ರೀತಿಯಲ್ಲಿ, ಎಲ್ಲೂ ಸಲ್ಲದವನು ಹೇಮಗಿರಿಯಲ್ಲಿ ಇರಲೇಬೇಕು, ಸರಿ ಮಾಡ್ತಾರೆ ಅಂತಕ್ಕಂತಹ ಭಾವನೆ ಆಗ ಇತ್ತು.
ನಮ್ಮ ಗುರುವಂದನ ಕಾರ್ಯಕ್ರಮವನ್ನು ಮಾಡ್ಕೊಳ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಮೆಚ್ಚತಕ್ಕಂಥ ಕಾರ್ಯ. ಅದರಲ್ಲೂ ಮೂವತ್ತು ವರ್ಷದ ನಂತರ ಎಲ್ಲ ವಿದ್ಯಾರ್ಥಿಗಳು ಒಂದು ಕಡೆ ಸೇರಿ ಈ ಕಾರ್ಯಕ್ರಮವನ್ನು ಆಯೋಜಿಸಬೇಕು ಅಂತ ಹೇಳಿ ಪೂರ್ವ ಸಿದ್ಧತೆಯನ್ನು ಮಾಡಿಕೊಂಡು ನನಗೆಲ್ಲೋ ಒಂದು ಕಾರ್ಯಕ್ರಮದಲ್ಲಿ ಸಿಕ್ತು ರಘುಪತಿ ಫಸ್ಟ್ ವಿಚಾರ ತಿಳಿಸಿದ್ರು, ಆಮೇಲೆ ಹೇಮಲತಾ ಫೋನ್ ಮಾಡ್ತು, ಆಮೇಲೆ ವರಲಕ್ಷ್ಮಿ ಸಿಕ್ತು, ಆಮೇಲೆ ಸುಜಾತ ದಿನ ಸಿಕ್ಕಿದ್ರು ಮಾತಾಡಲಿಲ್ಲ, ಅವಳೇನು ಹೇಳಲಿಲ್ಲ, ನನಗೆ ಗೊತ್ತಾಗಲಿಲ್ಲ, ಈಗ ಗೊತ್ತಾಯ್ತು ಅವಳು ಇದೇ ಬ್ಯಾಚ್ ಸಿ ಸಿ ಅಂತ ಹೇಳಿ. ಹೀಗೆ ಒಂದಲ್ಲ ಒಂದು ಕಡೆಯಿಂದ ಸೇರಿ ಒಂದು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಲಿಕ್ಕೆ ಪ್ರಯತ್ನ ಪಟ್ವಿ. ಆದರೆ ಬೆಳೆದು ಬಂದಂತಹ ದಾರಿಯನ್ನು ಅಲ್ಲಿ ನೀವು ಹೇಳಿದಿರಿ, ರೂಪಾದೇವಿ ಸವಿವರವಾಗಿ ಹೇಳಿದ್ರು, ಮತ್ತು ನಮ್ಮ ಹಿರಿಯರಾದಂತಹ ಕೆ ಆರ್ ಪಿ ಅವರು ಮತ್ತು ಗೋವಿಂದನವರು, ಗೋವಿಂದ ನಮ್ಮ ಟಿ ಜಿ ಅವರೆಲ್ಲ, ಟಿ ವಿ ಜಿ ಅವರೆಲ್ಲ ಹೇಳಿದ್ರು. ಆದರೂ ಈ ಸವಿನೆನಪನ್ನು ನಿಜವಾಗ್ಲೂ ಮರೆಯದೇ ಇರತಕ್ಕಂತಹ ಕಾರ್ಯ. ಈ ಕಾರ್ಯದಲ್ಲಿ ಯಶಸ್ವಿಯಾಗಿ ನೀವು.
ನಮ್ಮ ಆಸ್ತಿ ಅಂತ ತಿಳ್ಕೊಂಡಿರ್ತಕ್ಕಂತಹ ನಮ್ಮ ಶಿಷ್ಯ ವೃಂದದವರೇ, ನೀವೇ ನಮ್ಮ ಆಸ್ತಿ. ನಾವೇನು ಸಂಪಾದನೆ ಮಾಡಿದ್ವಿ ಅಂದರೆ ನಮ್ಮ ಶಿಷ್ಯರನ್ನು ಸಂಪಾದನೆ ಮಾಡಿದ್ದೀವಲ್ಲ, ಅದೇ ನಮ್ಮ ಆಸ್ತಿ ಅಂತ ನಾವು ಹೇಳ್ತೀವಿ. ಇನ್ನೇನು ಇಲ್ಲ, ನಮ್ಮದು ಬೇರೆ ವೈಯಕ್ತಿಕವಾದ ವಿಚಾರಗಳು ಬೇರೆ. ನಾನು ಎಪ್ಪತ್ತ್ಮೂರನೇ ಇಸ್ವಿನಲ್ಲಿ ಸುಂದರರಾಜರವರ ಸ್ಥಾನಕ್ಕೆ ಮುಖ್ಯ ಶಿಕ್ಷಕನಾಗಿ ಸೇರಿಕೊಂಡೆ. ಹೇಮಗಿರಿ ನನಗೆ ಬಾಲ್ಯದಿಂದಲೂ ಕೂಡ, ಹುಟ್ಟಿದಂದಿನಿಂದಲೂ ಕೂಡ ಪರಿಚಯವಾದ ಸ್ಥಳ. ಯಾಕಂದರೆ ವರ್ಷ ವರ್ಷ ಅಲ್ಲಿಗೆ ಹೋಗ್ತಾ ಇತ್ತು ಜಾತ್ರಾ ಮಹೋತ್ಸವ ಮಹೋತ್ಸವಕ್ಕೆ.
ಶಿಷ್ಯಂದಿರು ಗುರುಗಳನ್ನು ಓದಿಸಬೇಕು.
ಅದು ಗುರುವಿನ ಉದಾತ್ತವಾದಂತಹ ಒಂದು ಭಾವನೆ. ಯಾವ ಕಾರಣಕ್ಕೂ ನನ್ನ ಹಿಂದೆ ಇರಬೇಕು ಕಿರಿಯರೆಲ್ಲ ಅನ್ನುವಂತಹ ಭಾವನೆ ಅದು ಬೆಳವಣಿಗೆಗೆ ಪೂರಕವಾಯಿತು. ಬೆಳೆದಿದ್ದೀರಿ ಬಹಳ ಉತ್ತಮವಾದ ರೀತಿಯಲ್ಲಿ, ನನಗಿಂತಲೂ ಅದೆಷ್ಟೋ ಎತ್ತರಕ್ಕೆ ಏರಿದ್ದೀರಿ, ಬಹಳ ಸಂತೋಷವಾಯಿತು. ನಮ್ಮ ಕಿರಿಯ ಸ್ನೇಹಿತರು ಮಾತಾಡುವಂತಹ ಮಾತುಗಳನ್ನು ಕೇಳಿದಾಗ ನಿಜಕ್ಕೂ ಇವರು ವಿದ್ವತ್ತನ್ನು ಸಂಪಾದನೆ ಮಾಡಿದ್ದಾರೆ, ಅವ್ರ ಹತ್ರ ಸಾಕಷ್ಟು ಸರಕಿದೆ ಅನ್ನುವಂಥದ್ದು ಅರ್ಥವಾಯಿತು. ಬಹಳ ಸಂತೋಷವಾಯಿತು.
ಮತ್ತು ನನ್ನ ವೃತ್ತಿ ಬಾಂಧವರೆಲ್ಲರಿಗೂ ಕೂಡ ಮೊದಲಿಗೆ ಧನ್ಯವಾದಗಳನ್ನು ಸಮರ್ಪಿಸ್ತೀನಿ. ಯಾಕೆ ಅಂತಂದರೆ ನಾವು ಓದುವ ಕಾಲದಲ್ಲಿ, ಆ, ನಾನು ಓದುವ ಕಾಲದಲ್ಲಿ ಸ್ವಲ್ಪ ತುಂಟ. ನಾನೇನಾದರೂ ಈ ರೀತಿ ವೇದಿಕೆ ಮೇಲೆ ನಿಂತು ಮಾತಾಡ್ತಾ ಇದ್ದೀನಿ ಅಂದರೆ ನಾನು ನಿಜ ಸುಳ್ಳು ಹೇಳ್ತಾ ಇಲ್ಲ, ಶ್ರೀ ರಂಗನಾಥ ಸ್ವಾಮಿ ಸಾಕ್ಷಿಯಾಗೂ ಹೇಮಗಿರಿ ಅಂತ ನಾನು ಅನ್ಕೋತೀನಿ. ಕಾರಣ, ಮೊದಲಿಗೆ ನಮ್ಮ ಸುಂದರರಾಜ್ ಅವರು ನಿನ್ನ ಒರಟುತನವನ್ನು ಬಿಡಪ್ಪ ಅಂತ ಕರೆದು ಮನೆಗೆ ದೋಸೆಯನ್ನು ಕೊಟ್ಟು ಎಲ್ಲ ಮಾಡ್ತಿದ್ರು. ನೇರ ನೇರ ಮಾತುಗಳನ್ನು ಆಡ್ತಾ ಇದ್ದೆ. ತದನಂತರ ನಮಗೆ ಎಂ ಎನ್ ರಾಮೇಗೌಡರು ನಮಗೆ ಮಾರ್ಗದರ್ಶಕರು. ಅಂತಹ ಹೊರಟು ಹೊರಟು ನಡೆನೇ ನಡ್ಕೊಳ್ತಾ ಇದೆ, ಅದರಲ್ಲಿ ಮುಚ್ಚುಮರೆ ಇಲ್ಲ.
ಆ್ಯಕ್ಚುಲಿ ಈ ದಿವಸ ನೀವು ಇಂಥ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥದ್ದು ಅತ್ಯಂತ ಶ್ರೇಷ್ಠವಾದಂಥ ಕೆಲಸ. ಏಕೆಂದರೆ ಸ್ವಾಮಿ ವಿವೇಕಾನಂದರವರು ಒಂದು ಕಡೆ ಹೇಳ್ತಾರೆ, parents gives this body but teacher shows the way to go to the moksha ಅಂತ ಹೇಳ್ತಾರೆ. ಯಾರು ಸಮ ಏನು ತಂದೆ ತಾಯಿಗಳು ಈ ಶರೀರವನ್ನು ಕೊಡ್ಬೋದೇ ಹೊರತು ಮೋಕ್ಷಕ್ಕೆ ದಾರಿಯನ್ನು ತೋರಿಸ್ತಕ್ಕಂಥ ವ್ಯಕ್ತಿಗಳು ಶಿಕ್ಷಕರು ಎಂಬುದನ್ನು ಅರ್ಥ ಮಾಡಿಕೊಂಡು ಒಂದು ಸುಸಂಸ್ಕೃತವಾದಂಥ ಒಂದು ಸಂಸ್ಥೆಯಲ್ಲಿ ವ್ಯಾಸಂಗವನ್ನು ಮಾಡಿ ಬಂದಿರತಕ್ಕಂಥ ನೀವು ಇಂದು ಈ ನಮ್ಮ ಶಿಕ್ಷಕರಿಗೆ ಸಲ್ಲಿಸ್ತಾ ಇರತಕ್ಕಂಥ ಒಂದು ಗೌರವ ಸಮರ್ಪಣೆಯನ್ನು ನೋಡಿದ್ರೆ ನಿಜವಾಗಿಯೂ ಸಹ ನಾವು ಅತ್ಯಂತ ಧನ್ಯರು ಹಾಗೂ ನಾವು ನಿಮಗೆ ಹೆಚ್ಚಿನ ರೀತಿಯಲ್ಲಿ ಕೃತಜ್ಞತೆಯನ್ನು ವ್ಯಕ್ತಪಡಿಸಬೇಕು. ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸೋದಕ್ಕೆ ಶ್ರಮಪಟ್ಟ ಎಲ್ಲರಿಗೂ ಸಹ ನನ್ನ ಅತ್ಯಂತ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ವ್ಯಕ್ತಪಡಿಸ್ತೀನಿ.
ವೇದಿಕೆ ಮೇಲೆ ಬರಬೇಕು. ನೆಕ್ಸ್ಟ್ ಮುಂದಿನ ಗುರುಗಳಾಗಿ ಸಿ ನಿತ್ಯಾನಂದ ಮೂರ್ತಿ ಸರ್ ಅವರು. ಓಕೆ, ಧನ್ಯವಾದಗಳು ಸರ್.
ಸರ್ ಅವರು ಮುಂದಿನ ಗುರುಗಳು.
Sir, hello sir, sir hello.
Next Shri Lakshmi next Shri Lakshmikant sir ಅವರು, L K sir. Okay, Shri Bangarayya sir ಅವರು ದಯಮಾಡಿ ನೆಕ್ಸ್ಟ್ ವೇದಿಕೆಗೆ ಬರಲಿ ಸರ್.
ಓಕೆ.
ಓಕೆ, ಧನ್ಯವಾದಗಳು ಸರ್.
Okay okay.